ಸರ್ ದೂರ ಬನ್ನಿ.
ಸ್ವಲ್ಪ ಸೈಡು ಸರ್.
ಮಕ್ಕಳೇ ಇನ್ನೂ ಹೋಗ್ಲಿ, ಕಾಣಲ್ಲ ನೀವು.
ಹಿಂದೆ ಹಾರ ಐತೆ. ಹ್ಞೂ
ಅದು ಬಹುಮಾನ ಅಲ್ವಾ ಸರ್? ರೊಕ್ಕದ ಖರ್ಚಿಗಿನ್ನ ಜಾಸ್ತಿ ಐನೂರು ರೂಪಾಯಿ ಸಿಕ್ತು ಅಂತ.
ಫೋಟೋ ಕ್ಲಿಕ್ ಮಾಡಿ ಶಿವ.
ಬುಕ್ಸ್ ಕೊಡಿ ಮಕ್ಕಳಿಗೆ, ನನಗೆ ಸನ್ಮಾನ ಬೇಡ. ನಾನು ಇರೋದು ನನ್ನ ಫೆಸಿಲಿಟೇಟ್ ಮಾಡೋದಕ್ಕೆ ಆಯ್ತಾ? ನನಗೆ ಸನ್ಮಾನ ಇಲ್ಲ.
ಸರ್
ಬೇಡ, ನೀವು ತಿಂಡಿ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಕೊಡಿಸಿ ಎಲ್ಲ. ಇನ್ನೂ ಮಾತಾಡ್ ಇನ್ನೂ ಮಾತಾಡೋರು ಇದ್ದಾರೆ, ಅವರೆಲ್ಲ ಮಕ್ಕಳು ಕೊಡ್ತೀನಿ ಆಯ್ತಾ?
ಹಾರ ಹಾಕಿ.
ನನ್ನ
ಆಟೋದಿಂದ ಹಾಕಿದ್ವಿ ಶಾಲೆ ಹತ್ರ.
ಕೆ ಎಂ ದೊಡ್ಡಿ ಅಂದ ತಕ್ಷಣ ನಮ್ಗೆ ಜ್ಞಾಪಕ ಬಂದಿದ್ದು ಗುರು ಗುರುನಾಥ. ನಾನೇ ತಗೊಂಬಂದಿದ್ದು ಕೆ ಎಂ ದೊಡ್ಡಿ ಜ್ಞಾಪಕ.
ಫೋಟೋ ಇಸ್ಕೋ.
ಅದೊಂದು ದಯವಿಟ್ಟು ಮಾಡಿಸ್ಕೊಡಿ. ಅದು ಗೌರ್ಮೆಂಟ್ ಶಾಲೆನೇ, ಕೇಂದ್ರ.
ಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲಾ ಶಾಲೆಗಳು ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಸಾಹೇಬ್ರು ಮಾತಾಡೋರು ಸಾಯಂಕಾಲ ನಾಲ್ಕೂವರೆ ಮೇಲೆ ಶಿಕ್ಷಕರ ಕೆಲಸಗಳನ್ನು ಮಾಡ್ಕೊಳ್ಳುವಂಥದ್ದು. ನಮ್ಮ ಕರ್ತವ್ಯ ಏನು? ಬೇರೆ ಮಾರ್ನಿಂಗ್ ಒಂಬತ್ತುವರೆಯಿಂದ ಸಂಜೆ ನಾಲ್ಕು ಹದಿನೈದವರೆಗೂ ಶಾಲೆಗಳಿಗೆ ಭೇಟಿ ನೀಡುವಂಥದ್ದು, ಶಾಲೆಯ ಸಮಸ್ಯೆ ಬಗೆಹರಿಸುವಂಥದ್ದು, ಶಿಕ್ಷಕರ ಸಮಸ್ಯೆ ಕೇಳುವಂಥದ್ದು. ಆಮೇಲೆ ಇನ್ನೊಂದು ದೊಡ್ಡ ಗುಣ ನಮ್ಮ ಸಾಹೇಬ್ರ.
ಮಹಾನ್ ವ್ಯಕ್ತಿಗಳು ನಮಗೆ ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಸಿಕ್ಕಿದ್ದಾರೆ. ಅವರಿಗೆ ನಾವು ಈ ಒಂದು ಜೋರ ಚಪ್ಪಾಳೆ ಮುಖಾಂತರ ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕ್ಷೇತ್ರ ಶಿಕ್ಷಕರ ಮನವಿ ಮಾಡ್ಕೊಂಡು ಅವ್ರು ಮಾತಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ ಬಂಧುಗಳೇ.
ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಭಿಯಾನದ ಈ ಸುಂದರವಾದ ವೇದಿಕೆಯನ್ನ ಈ ಒಂದು ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಎಲ್ಲ ಪದಾಧಿಕಾರಿಗಳಲ್ಲಿ ಆ, ನಾನು ಪುರ ಪ್ರಮುಖರೇ, ವಿವಿಧ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಪೋಷಕರೇ.
ಬಟ್ಟೆ ಕೊಡ್ತೀವಿ, ಊಟ ಕೊಡ್ತೀವಿ, ಮತ್ತೆ ಉಚಿತವಾಗಿ ಎಲ್ಲಾ ಶಿಕ್ಷಣವನ್ನು ಕೊಟ್ಟರು ಕೂಡ ನಮ್ ಕಡೆ ಬರೋದಿಲ್ಲ. ಲಕ್ಷಾಂತರ ರೂಪಾಯಿ ಡೊನೇಷನ್ ಕಟ್ಟಿ ಊರಿಂದ ಊರಿಗೆ ಹುಡುಕೊಂಡು.
ಶಿಕ್ಷಕರಾದಿಯಾಗಿ ಅಧಿಕಾರಿಗಳಾದಿಯಾಗಿ ನಾವೆಲ್ಲರೂ ಕೂಡ ಮಾಡ್ಕೋಬೇಕದು. ಯಾಕೆಂದ್ರೆ ಇವತ್ತು ಫ್ರೀಯಾಗಿ ಕೊಡ್ತಕ್ಕಂಥದ್ದನ್ನು ಅದೇನ್ ಸರಿ ಇಲ್ಲ ಅಂತನಾ, ಅದಕ್ಕೆ ಮಹತ್ವ ಇಲ್ಲ ಅಂತನಾ, ಅಥವಾ ಅಂತ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ ಅನ್- ಅನ್ನೋ ರೀತಿಯಲ್ಲಿ ಪೋಷಕರಿಗೆ ಏನಾದ್ರು ಕೂಡ ಅಸಮಾಧಾನ.
ಎಕರೆ ಜಮೀನು ರಿಸರ್ವ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ತೂಬಗೆರೆ ಹೋಬಳಿ ವ್ಯಾಪ್ತಿಯಲ್ಲಿ ಪೂರ ಈಗ ನಮ್ಮ ಘಾಟಿ ಪಂಚಾಯತಿಗೆ ಆಗ್ಬೋದು. ಘಾಟಿ ಪಂಚಾಯತಿಯಲ್ಲಿ ಈಗಾಗಲೇ ನಾವು ಒಂದು ಆ, ಹನ್ನೆರಡು ಎಕರೆ ಜಮೀನನ್ನ ಮೀಸಲು.
ತಿಳಿಸುತ್ತಾ ಕಾರ್ಯಕ್ರಮದ ಅಂತಿಮ ಘಟ್ಟ ಅಧ್ಯಕ್ಷೀಯ ಭಾಷಣ. ನವಕರ್ನಾಟಕ ಯುವಶಕ್ತಿ ವೇದಿಕೆ ಆಯೋಜಿಸಿರುವ ಕನ್ನಡ ಬೆಳೆಸಿ ಸರ್ಕಾರಿ ಶಾಲೆ ಉಳಿಸಿ ಕನ್ನಡ ಬೆಳೆಸಿ ಅಭಿಯಾನದ ಅಧ್ಯಕ್ಷೀಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಅಧ್ಯಕ್ಷರಾದಂಥ ಹಳ್ಳಿ ರೈತ ಅಂಬರೀಶ್ ರವರಿಂದ.